Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಈ ದಿನ ತುಂಬ ಶಕ್ತಿಶಾಲಿಯಾದ ಒಂದು ಮಂತ್ರವನ್ನು ಶೇರ್ ಮಾಡ್ತಾ ಇದ್ದೀನಿ. ಈ ಮಂತ್ರವನ್ನು ಕಂಟಿನ್ಯೂಸ್ ಆಗಿ ನೀವು ಹನ್ನೊಂದು ದಿನ ಸರಿಯಾಗಿ ಈ ಸಮಯಕ್ಕೆ ಪಠಣೆ ಮಾಡೋದ್ರಿಂದ ನಿಮ್ಮ ಕೋರಿಕೆಗಳು ಯಾವುದೇ ಇರಬಹುದು, ಲಕ್ಷಗಳ ಸಾಲ ಅಥವಾ ಮನೆಯಲ್ಲಿ ಏನೇ ಒಂದು ಸಮಸ್ಯೆ ಇದ್ದರೂ ಕೂಡ ನಿಮ್ಮ ಕೋರಿಕೆ ಯಾವುದೇ ಆಗಿದ್ದರೂ ಕೂಡ ನೆರವೇರುವಂಥ ಒಂದು ಸಂದರ್ಭ ಅಂತ ಹೇಳಬಹುದು. ಆ ಸಮಯಕ್ಕೆ ಅಷ್ಟು ಒಳ್ಳೆಯ ಶಕ್ತಿ ಇರೋದ್ರಿಂದ ಇದನ್ನು ನಾವು ಕಾರ್ಯಸಿದ್ಧಿಗೋಸ್ಕರ ಹೇಳಿಕೊಳ್ಳುವ ಮಂತ್ರ ಸ್ನೇಹಿತರೆ. ಸಾಕಷ್ಟು ಜನಕ್ಕೆ ಈ ಸಮಯದಲ್ಲೇ ಏನೇ ಒಂದು ಸಾಧನೆ ಮಾಡಬೇಕು ಅಂದರೂ ಕೂಡ ಹೇಳಿಕೊಳ್ಳುವಂಥ ಹಾಗೂ ಅದನ್ನು ಫಾಲೋ ಮಾಡುವಂಥ ಒಂದು ಸಮಯ ಅಂತ ತಿಳಿಸುವಂಥದ್ದು. ನಮಗೆ ನಾನಾ ಥರದ ಸಮಸ್ಯೆಗಳು ಜೀವಮಾನದಲ್ಲಿ ಈ ರೀತಿಯ ಕಷ್ಟಗಳು ಮತ್ತೆ ಮತ್ತೆ ಬರ್ತಾ ಇದ್ದರೆ ನಮಗೆ ತಡ್ಕೊಳ್ಳೋದಕ್ಕಾಗೋದಿಲ್ಲ. ಒಂದರ ಮೇಲೆ ಒಂದು ಸಮಸ್ಯೆ ಬರ್ತಾ ಇದೆ. ಮಾನವ ಜೀವನದಲ್ಲಿ ಪ್ರತಿನಿತ್ಯ ಒಂದೊಂದು ನಮಗೆ ಅಡೆತಡೆಗಳು ಅನ್ನೋದು ಬರ್ತಾನೆ ಇರುತ್ತೆ ಸ್ನೇಹಿತರೆ. ಅದು ತುಂಬ ಸಾಧಾರಣವಾಗೇ ಇರುತ್ತೆ. ಆದರೆ ಕೆಲವೊಂದು ಸಮಸ್ಯೆಗಳು ಅಂತ ಬಂದಾಗ ತಡ್ಕೊಳ್ಳೋದಕ್ಕಾಗೋದಿಲ್ಲ. ಎಷ್ಟು ಅಂತ ನಾವು ತಡ್ಕೊಳ್ಳೋದಕ್ಕಾಗುತ್ತಕ್ಕ, ಒಬ್ಬರೇ ನಾವು ತುಂಬ ಕಷ್ಟಪಡ್ತಾ ಇದ್ದೀವಿ ಅಂತ ಕೂಡ ಸುಮಾರು ಜನ ಒಂದು ಅವರ ಮನಸ್ಸಿನ ಕಷ್ಟಗಳನ್ನು ಹೇಳ್ಕೊಳ್ಳುವಾಗ ಇದನ್ನು ನೀವು ಫಾಲೋ ಮಾಡಿ, ಇದನ್ನು ಹೇಳ್ಕೊಂಡಾಗ ನಮಗೆ ದುಡ್ಡು ಅನ್ನೋದು ಯಾವುದೋ ಒಂದು ರೂಪದಲ್ಲಿ ಬರುವಂಥದ್ದು ಸ್ನೇಹಿತರೆ. ಅದಕ್ಕೋಸ್ಕರ ಬ್ರಾಹ್ಮಿ ಮುಹೂರ್ತ ಅನ್ನೋದು ಒಂದು ಅಮೃತ ಗಳಿಗೆ ಅಂತ ಹೇಳ್ತೀವಿ. ಎಷ್ಟೇ ದೊಡ್ಡ ವಿದ್ವಾಂಸರು ಏನೇ ಒಂದು ಸಾಧನೆ ಮಾಡಬೇಕು ಅಂದರು, ಯಾವುದೇ ಒಂದು ನಾವು ಗಳಿಸ್ಕೊಳ್ಬೇಕು ಅಂದರೂ ಕೂಡ ಅದು ಈ ಸಮಯದಲ್ಲಿ ನಾವು ಫಾಲೋ ಮಾಡಿದಾಗ ಮಾತ್ರ ನಮಗೆ ತುಂಬ ಚೆನ್ನಾಗಿ ರಿಸಲ್ಟನ್ನು ಕೊಡುವಂಥದ್ದು. ಇದು ನಿಜವಾಗ್ಲೂ ಎಷ್ಟೋ ಜನಕ್ಕೆ ಈ ಸಮಯಕ್ಕೆ ಹೇಳ್ಕೊಂಡಾಗ ತುಂಬ ಒಳ್ಳೆಯ ರಿಸಲ್ಟನ್ನು ಕೊಟ್ಟಿರುವಂಥದ್ದು. ಅದಕ್ಕೋಸ್ಕರ ಇದನ್ನು ನೀವು ಬೆಳಗ್ಗೆ ಮೂರುವರೆಯಿಂದ ನಾಲ್ಕು ಗಂಟೆ ಅನ್ನೋದು ಒಂದು ಬ್ರಾಹ್ಮಿ ಮುಹೂರ್ತ ಅನ್ನೋದು ಇರುತ್ತೆ. ಈ ಸಮಯದಲ್ಲಿ ನೀವು ಏನೇ ಹೇಳಿ ಅಥವಾ ಏನೇ ಮಾಡಿಕೊಳ್ಳಿ, ಅದು ನಿಮಗೆ ಬಹಳ ಬೇಗ ಸಿದ್ಧಿಯಾಗುವಂಥದ್ದು. ಆ ಐದೂವರೆಯ ಒಳಗಡೆ ಅಕಸ್ಮಾತು ನಾವು ಅಷ್ಟೊತ್ತಿಗೆ ಎದ್ದು ಸ್ನಾನ ಮಾಡ್ತೀವಿ ಅಥವಾ ಇನ್ನೂ ಪೂಜೆ ಮಾಡುವಂಥ ಒಂದು ಪದ್ಧತಿ ನಮಗೆ ಇದೆ ಅಂತ ಹೇಳುವಂಥವರಾದರೆ ತುಂಬ ಸಂತೋಷ. ಆ ಸಮಯಕ್ಕೆ ಸ್ನಾನ ಮಾಡೋದಾದರೆ ಮಾಡಿಕೊಂಡು ನೀವು ಮುಂದುವರಿಸಬಹುದು. ಅಥವಾ ಇಲ್ಲ ಅಂದರೆ ನೀವು ಬರೀ ಬ್ರಷ್ ಮಾಡಿ ಕೈ ಕಾಲು ಮುಖ ತೊಳ್ಕೊಂಡಾದ್ರೂ ಇದನ್ನು ಫಾಲೋ ಮಾಡಿ. ಏಕೆಂದರೆ ನಮಗೆ ಯಾವುದಾದ್ರೂ ಒಂದು ಕೆಲಸ ಆಗಬೇಕು, ಮದುವೆ ವಿಳಂಬ ಆಗ್ತಾಯಿದೆ ಅಥವಾ ನಮ್ಮ ಮನೆಯಲ್ಲಿ ಯಾವುದೂ ಸರಿ ಇಲ್ಲ, ಎಲ್ಲವನ್ನೂ ಸರಿ ಮಾಡಿಕೊಳ್ಬೇಕು ಅಂತ ನಾವು ಅಂದ್ಕೊಳ್ತೀವಿ ನೋಡಿ. ಆಗ ಸುಮ್ಮನೆ ಯಾವುದೂ ಬರೋದಿಲ್ಲ. ನಾವು ಯಾವ ರೀತಿ ಒಂದು ಡೆಡಿಕೇಶನ್ ಇರುತ್ತೆ ನೋಡಿ, ಅದರ ಮೇಲೆ ನಮಗೆ ರಿಸಲ್ಟ್ ಅನ್ನೋದು ಕೊಡುವಂಥದ್ದು ಸ್ನೇಹಿತರೆ. ಅದಕ್ಕೋಸ್ಕರ ನೀವು ಬೆಳಗ್ಗೆ ಮೂರುವರೆಯಿಂದ ನಾಲ್ಕು ಗಂಟೆಗೆ ಸಾಧ್ಯವಾದರೆ ಹೇಳ್ಕೊಳ್ಳಿ, ಅಥವಾ ಆ ಸಮಯಕ್ಕಾಗಲಿಲ್ಲ ಅಂದ್ರೂ ಕನಿಷ್ಠ ಪಕ್ಷ ನೀವು ಸನ್ ಬೆಳಗ್ಗೆ ಐದು ಮೂವತ್ತರ ಒಳಗೆ ಇದನ್ನು ಕಂಪ್ಲೀಟಾಗಿ ಹೇಳ್ಕೊಳ್ಬೇಕಾಗುತ್ತೆ. ಇಲ್ಲ ಆ ಸಮಯಕ್ಕೆ ಅಂದರೆ ಬೇರೆ ಸಮಯದಲ್ಲಿ ಹೇಳ್ಕೊಂಡ್ರೂ ಕೂಡ ಇದು ರಿಸಲ್ಟ್ ಬರೋದಿಲ್ಲ. ಇದನ್ನು ಗಮನದಲ್ಲಿಟ್ಕೊಂಡು ನೀವು ಒಂದು ಹನ್ನೊಂದು ದಿನ ಕಂಟಿನ್ಯೂಸ್ ಆಗಿ ನಿಮಗೆ ಏನು ಬೇಕು ನೋಡಿ ಅದನ್ನು ನಾವು ಗಳಿಸ್ಕೊಳ್ಬೇಕು ಅನ್ನುವ ಛಲ ಇದ್ದರೆ ಕರೆಕ್ಟಾಗಿ ಈ ಸಮಯಕ್ಕೆ ಮಾಡ್ಕೊಳ್ಳಿ ಸ್ನೇಹಿತರೆ. ಈ ಮಂತ್ರ ನೀವೇನಾದರೂ ಬರ್ಕೊಳ್ತೀವಿ ಅನ್ನೋದಾದರೂ ಕೂಡ ತುಂಬ ಸಂತೋಷನೇ. ಯಾಕಂದರೆ ಮಂತ್ರಗಳು ಬರ್ಕೊಳ್ಳೋದಕ್ಕೆ ಅಂತ ನಾವು ಒಂದು ಬುಕ್ಕನ್ನು ಇಟ್ಕೊಂಡಾಗ ಅದರಲ್ಲಿ ನೀವು ಇಪ್ಪತ್ತ ಒಂದು ಬಾರಿ ಇದನ್ನು ಬರೆಯಿರಿ, ಅಥವಾ ಇಲ್ಲ ಅಂದರೂ ಕೂಡ ನೀವು ಹೇಳ್ಕೊಳ್ಬಹುದು. ಹಾಗೆ ಹೇಳ್ಕೊಂಡು ನಮಗೆ ನಮ್ಮ ಮನೆಯಲ್ಲಿ ಮಕ್ಕಳಿಗೆ ವಿದ್ಯಾಭ್ಯಾಸ ಬೇಕು ಅಥವಾ ಕೆಲಸ ಬೇಕು, ಯಾರಾದರೂ ಕಾಂಪಿಟೇಟಿವ್ ಎಕ್ಸಾಮ್ಗೆ ನಾವು ಪ್ರಿಪ್ರೇಷನ್ ಆಗ್ತಾಯಿದೆ ನಮಗೆ ಅಂತ ಹೇಳುವಂಥವರು, ಮನೆ ಕಟ್ಟಬೇಕು ನಿಂತೋಗಿದೆ ಅಂತ ಹೇಳುವಂಥವರು, ಅಥವಾ ಮನೆಗಳು ಬಾಡಿಗೆಗೆ ಬರ್ತಾಯಿಲ್ಲ, ಕಟ್ಟಿದ್ದೀವಿ ಆದರೆ ಎಷ್ಟೇ ಪ್ರಯತ್ನ ಪಟ್ಟರೂ ಸರಿಯಾಗಿ ಆ ಮನೆಗಳಿಗೆ ಯಾಕೋ ರೆಂಟ್ ಬರ್ತಾಯಿಲ್ಲ ಅಂತ ಹೇಳುವಂಥವರು, ಅಥವಾ ಬಿಸ್ನೆಸ್ಸಲ್ಲಿ ಲಾಸ್ ಆಗ್ತಾಯಿದೆ ಅಂತ ಹೇಳುವಂಥವರು, ಏನು ಬೇಕಾದರೂ ಸ್ನೇಹಿತರೆ ಯಾವುದೇ ಆಗಿರಬಹುದು. ನಿಮ್ಮ ಒಡವೆಗಳು ಕೂಡ ನೀವು ಗಿರವಿ ಇಟ್ಟಿದ್ದರೆ ಅಥವಾ ಸಾಲ ಮಾಡಿಕೊಂಡಿದ್ದರೆ, ಸಾಲ ಅಂದ್ರೇ ಒಂದು ದೊಡ್ಡ ತಲೆನೋವು ಅಂತ ಹೇಳ್ಬಹುದು. ಏಕೆಂದರೆ ಅವರಿಗೆ ಸಮಯಕ್ಕೆ ನಾವು ಕೊಡ್ತೀವಿ ಅಂತ ಒಂದು ಕಮಿಟ್ ಮಾಡ್ಕೊಂಡಿರ್ತೀವಿ, ಆಗಲಿಲ್ಲ ಅಂದರೆ ತುಂಬ ಕೆ ಅವರು ನಮ್ಮನ್ನು ಕೆಟ್ಟದಾಗಿ ನಡೆಸ್ಕೊಳ್ಳುವಂಥದ್ದು. ಅದಕ್ಕೋಸ್ಕರ ಯಾವುದೂ ಅಷ್ಟೇ ಕ್ಲೀನಾಗಿ ಸರಿ ಮಾಡ್ಕೊಳ್ಬೇಕು ಅನ್ನುವ ಒಂದು ಪರಿಸ್ಥಿತಿಗಳನ್ನು ನಾವು ತಿಳಿ ಮಾಡ್ಕೊಳ್ಬೇಕು ಅಂತ ಬಯಸುವಂಥವರು ಬೆಳಗ್ಗೆ ನೀವು ಈ ಸಮಯಕ್ಕೆ ಮಾಡ್ಕೊಳ್ಳಿ. ಯಾಕಂದರೆ ಆ ಸಮಯಕ್ಕೆ ನಿಮಗೆ ಯಾರಿಗಾದ್ರೂ ನಮ್ಗೆ ಗೊತ್ತೇ ಇರೋದಿಲ್ಲ. ಆ ಸಮಯಕ್ಕೆ ಎಚ್ಚರ ಆಗ್ತಾಯಿದೆ ಅಂದರೆ ಆ ಸಮಯಗಳಲ್ಲಿ ನೀವು ಇದನ್ನು ಹೇಳ್ಕೊಳ್ಳಿ, ತುಂಬ ಒಳ್ಳೆಯದು ಸ್ನೇಹಿತರೆ. ನೀವು ಆಶ್ಚರ್ಯ ಪಡ್ತೀರಾ, ಆಶ್ಚರ್ಯ ಪಡುವಂಥ ಖುಷಿ ಕೊಡುವಂಥ ಮಂತ್ರ ಇದಾಗಿರುತ್ತೆ.
ನಿಮಗೆ ಬ್ಯಾಂಕಲ್ಲಿ ಲೋನ್ ಆಗಬೇಕು ಅಂತ ಇದ್ದರೆ, ಅಥವಾ ನೀವು ಇನ್ನೆಲ್ಲೋ ಪ್ರೈವೇಟಲ್ಲಿ ಲೋನ್ ಅಪ್ಲೈ ಮಾಡಿದರೆ ಅದು ಸ್ಟಕ್ ಆಗ್ತಾ ಇದ್ದರೆ, ಅಥವಾ ಎಲ್ಲೋ ಸಾಲ ಕೇಳಿದರೆ ಅದು ಬರಬೇಕು ಅಂತ ಇದ್ದರೆ, ಯಾವುದೋ ಒಂದು ಕಡೆಯಿಂದ ನಿಮಗೆ ದುಡ್ಡು ಬರೋದಿದ್ದರೆ, ನಿಮ್ಮ ಕೋರಿಕೆಗಳು ತುಂಬ ದೃಢವಾಗಿದ್ದು ಅದು ನೆರವೇರಬೇಕು ಅಂದರೆ ಇದನ್ನು ಒಂದು ಸ್ವಿಚ್ ವರ್ಡ್ ಅಂತಲೇ ಹೇಳ್ಬಹುದು ಸ್ನೇಹಿತರೆ. ನೀವು ಹನ್ನೊಂದು ಬಾರಿ ಹೇಳ್ಕೊಳ್ಬಹುದು, ಇಪ್ಪತ್ತ ಒಂದು ಬಾರಿ ಹೇಳ್ಕೊಳ್ಬಹುದು. ಅದಕ್ಕೂ ಬೆಸ್ಟ್ ಅಂದರೆ ನೀವು ಫಿಫ್ಟಿ ಒನ್ ಟೈಮ್ಸ್ ಅಂದರೆ ಐವತ್ತ ಒಂದು ಬಾರಿ ಹೇಳ್ಕೊಳ್ಳಿ, ಇನ್ನೂ ಚೆನ್ನಾಗಿ ವರ್ಕ್ ಆಗುತ್ತೆ ಸ್ನೇಹಿತರೆ. ಈ ಒಂದು ಸ್ವಿಚ್ ವರ್ಡ್ಗೆ ಇದನ್ನು ಮಂತ್ರ ಅಂತ ಕೂಡ ಕರಿಬಹುದು ಅಥವಾ ಸ್ವಿಚ್ ವರ್ಡ್ ಅಂತಲೂ ಕೂಡ ಕರಿಬಹುದು. ಇದನ್ನು ನೀವು ಆ ಸಮಯಕ್ಕೇ ಹೇಳ್ಕೊಳ್ಳಿ. ಶಲೈಕ್ಯ ಮಿಯಾ, ಶಲೈಕ್ಯ ಮಿಯಾ ಅಂತ ಒಂದು ಸ್ವಿಚ್ ವರ್ಡ್. ಇದನ್ನು ನೀವು ಪಠಣೆ ಮಾಡಿ, ತುಂಬ ಚೆನ್ನಾಗಿ ನಿಮಗೆ ಖುಷಿ ಕೊಡುವಂಥ ರಿಸಲ್ಟ್ ಕೊಡುತ್ತೆ. ಇಷ್ಟು ಸುಲಭವಾಗಿ ಮಾಡ್ಕೊಂಡು ನೋಡಿ, ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.